ಧರ್ಮಸ್ಥಳ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಅನನ್ಯ ಮತ್ತು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿದೆ. ಇದು ಮಂಜುನಾಥ ಸ್ವಾಮಿಯ ದೇವಾಲಯಕ್ಕೆ ಹೆಸರುವಾಸಿಯಾಗಿದ್ದು, ಜೈನ ಮತ್ತು ಹಿಂದೂ ಧರ್ಮಗಳ ಅನೋನ್ಯ ಸಮನ್ವಯದ ಕೇಂದ್ರವಾಗಿ ಬೆಳೆದು ಬಂದಿದೆ. ಇಲ್ಲಿನ ಧರ್ಮಾಧಿಕಾರಿಗಳಾದ ಹೆಗ್ಗಡೆ ಕುಟುಂಬವು ಸುಮಾರು ಇಪ್ಪತ್ತು ತಲೆಮಾರುಗಳಿಂದ ಈ ಕ್ಷೇತ್ರವನ್ನು ನಿರ್ವಹಿಸುತ್ತಾ ಬಂದಿದೆ. ಧರ್ಮಸ್ಥಳದ ಇತಿಹಾಸ. ಧರ್ಮಸ್ಥಳದ ಇತಿಹಾಸ ಸುಮಾರು ಎಂಟುನೂರು ವರ್ಷಗಳಷ್ಟು ಹಿಂದಿನದು. ಮೊದಲಿಗೆ ಈ ಸ್ಥಳವನ್ನು ಕುಡುಮ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ನೆಲ್ಯಾಡಿ ಬೀಡು ಎಂಬ ಜೈನ ಕುಟುಂಬ ವಾಸವಾಗಿತ್ತು. ಈ ಕುಟುಂಬದ ಮುಖ್ಯಸ್ಥರಾಗಿದ್ದ ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ಅತ್ಯಂತ ಧರ್ಮಿಷ್ಠರಾಗಿದ್ದರು. ಒಂದು ದಿನ ಅವರ ಮನೆಗೆ ನಾಲ್ಕು ಮಂದಿ ಧರ್ಮ ದೇವತೆಗಳು ಕಲರಾಹು, ಕಳರ್ಕಾಯಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಮಾನವ ರೂಪದಲ್ಲಿ ಅತಿಥಿಗಳಾಗಿ ಆಗಮಿಸಿದರು. ಬಿರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ ಈ ಅತಿಥಿಗಳನ್ನು ಅತ್ಯಂತ ಭಕ್ತಿ ಮತ್ತು ಸತ್ಕಾರದಿಂದ ಉಪಚರಿಸಿದರು. ಅವರ ಧಾರ್ಮಿಕತೆ ಮತ್ತು ಆತಿಥ್ಯದಿಂದ ಪ್ರಸನ್ನರಾದ ದೇವತೆಗಳು ತಮ್ಮ ನಿಜರೂಪವನ್ನು ಪ್ರಕಟಪಡಿಸಿ ಧರ್ಮವನ್ನು ನೆಲೆಗೊಳಿಸಲು ಮತ್ತು ಮಾನವಕುಲಕ್ಕೆ ಒಳ್ಳೆಯದನ್ನು ಮಾಡಲು ಈ ಸ್ಥಳವನ್ನು ಆರಿಸಿಕೊಂಡಿರುವುದಾಗಿ ಹೇಳಿದರು. ದೇವತೆಗಳು ನೆಲ್ಯಾಡಿ ಬೀಡಿನ ಮನೆಯಲ್ಲಿ ದೈವಗಳನ್ನು ಸ್ಥಾಪಿಸಲು ಆದೇಶಿಸಿದರು. ಅದರಂತೆ ಧರ್ಮದೇವತೆಗಳು ಅಲ್ಲಿಯೇ ನೆಲೆಸಿದರು. ನಂತರ ಆ ಸ್ಥಳದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸುವಂತೆ ಆದೇಶಿಸಿದರು. ಬಿರ್ಮಣ್ಣ ಪೆರ್ಗಡೆಯವರು ಕದ್ರಿಯಿಂದ ಶಿವಲಿಂಗವನ್ನು ತರುವಂತೆ ತಮ್ಮ ಪ್ರತಿನಿಧಿ ಅಣ್ಣಪ್ಪ ಸ್ವಾಮಿಯನ್ನು ಕಳುಹಿಸಿದರು. ಅಣ್ಣಪ್ಪ ಸ್ವಾಮಿ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದಿಂದ ಶಿವಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಿದರು. ಹೀಗೆ ಇಲ್ಲಿ ಮಂಜುನಾಥ ಸ್ವಾಮಿಯ ದೇವಾಲಯ ನಿರ್ಮಾಣವಾಯಿತು. ಈ ಸ್ಥಳವು ಧರ್ಮದ ದೇವತೆಗಳಿಂದ ಪ್ರೇರಿತವಾಗಿ ಧರ್ಮ ನೆಲೆಸಿದ ಸ್ಥಳವಾದ್ದರಿಂದ ಉಡುಪಿಯ ಯತಿಗಳಾದ ಶ್ರೀ ವಾದಿರಾಜ ಸ್ವಾಮಿಗಳು ಈ ಕ್ಷೇತ್ರಕ್ಕೆ ಧರ್ಮಸ್ಥಳ ಎಂಬ ಹೆಸರನ್ನು ನೀಡಿದರು. ಅಂದಿನಿಂದ ಈ ಕ್ಷೇತ್ರವು ಧರ್ಮಸ್ಥಳ ಎಂದು ಪ್ರಸಿದ್ಧವಾಯಿತು. ಹೆಗ್ಗಡೆ ಕುಟುಂಬದ ಪಾತ್ರ. ಧರ್ಮಸ್ಥಳದ ವೈಶಿಷ್ಟ್ಯವೆಂದರೆ ಇಲ್ಲಿನ ಧಾರ್ಮಿಕ ಆಚರಣೆಗಳು ಮತ್ತು ದೇವಾಲಯದ ನಿರ್ವಹಣೆ ಜೈನ ಬಂಟ ಸಮುದಾಯಕ್ಕೆ ಸೇರಿದ ಹೆಗ್ಗಡೆ ಕುಟುಂಬದ ವಶದಲ್ಲಿದೆ. ಹಿಂದೂ ದೇವಾಲಯವಾಗಿದ್ದರೂ ಇದರ ಆಡಳಿತವನ್ನು ಜೈನ ಕುಟುಂಬವು ನಡೆಸಿಕೊಂಡು ಬರುತ್ತಿರುವುದು ಧಾರ್ಮಿಕ ಸಹಿಷ್ಣುತೆ ಮತ್ತು ಸಾಮರಸ್ಯದ ಸಂಕೇತವಾಗಿದೆ. ಪ್ರಸ್ತುತ ಡಾ. ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿಯಾಗಿ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಶಿಕ್ಷಣ, ಆರೋಗ್ಯ, ಗ್ರಾಮೀಣಾಭಿವೃದ್ಧಿ, ಸಾಮಾಜಿಕ ನ್ಯಾಯ, ಕಲಾ ಮತ್ತು ಸಂಸ್ಕೃತಿ ಕ್ಷೇತ್ರಗಳಲ್ಲಿ ಹತ್ತು ಹಲವು ಯೋಜನೆಗಳನ್ನು ಕಾರ್ಯಗತಗೊಳಿಸಲಾಗಿದೆ. ಅನ್ನ, ಅಭಯ, ವಿದ್ಯೆ, ಔಷಧ ಎಂಬ ಚತುರ್ದಾನಗಳನ್ನು ಇಲ್ಲಿ ನಿರಂತರವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ನಿತ್ಯ ಸಾವಿರಾರು ಭಕ್ತರಿಗೆ ಉಚಿತ ಅನ್ನದಾನ, ವೈದ್ಯಕೀಯ ಸೇವೆಗಳು ಮತ್ತು ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಪುರಾಣ ಮತ್ತು ನಂಬಿಕೆಗಳು. ನ್ಯಾಯಸ್ಥಾನ ಧರ್ಮಸ್ಥಳವನ್ನು ನ್ಯಾಯದ ನೆಲೆ ಎಂದು ಕರೆಯಲಾಗುತ್ತದೆ. ಯಾವುದೇ ಸಮಸ್ಯೆಗಳಿಗೆ ನ್ಯಾಯವನ್ನು ನಿರೀಕ್ಷಿಸುವವರು ಇಲ್ಲಿ ಬಂದು ದೇವರಿಗೆ ಆಣೆ ಪ್ರಮಾಣ ಮಾಡುವ ಪದ್ಧತಿ ಇತ್ತು. ಇಲ್ಲಿನ ನ್ಯಾಯದಾನವನ್ನು ನ್ಯಾಯಾಲಯಗಳು ಸಹ ಮಾನ್ಯ ಮಾಡಿದ್ದವು. ಅಣ್ಣಪ್ಪ ಸ್ವಾಮಿ ಕ್ಷೇತ್ರದ ರಕ್ಷಣೆಗೆ ಅಣ್ಣಪ್ಪ ಸ್ವಾಮಿಯನ್ನು ನೇಮಿಸಲಾಗಿದೆ ಎಂದು ನಂಬಲಾಗಿದೆ. ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲಿರುವ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಪುರುಷರಿಗೆ ಮಾತ್ರ ಪ್ರವೇಶವಿದೆ.
ಈ ದೈವವು ಕ್ಷೇತ್ರದ ಯಾವುದೇ ಅಕ್ರಮಗಳು, ತಪ್ಪುಗಳು ನಡೆದರೆ ಧರ್ಮಾಧಿಕಾರಿಗಳಿಗೆ ಕನಸಿನಲ್ಲಿ ಬಂದು ತಿಳಿಸುತ್ತದೆ ಎಂಬ ನಂಬಿಕೆಯಿದೆ. ಇಷ್ಟಾರ್ಥ ಸಿದ್ಧಿ: ಮಂಜುನಾಥ ಸ್ವಾಮಿಯು ಭಕ್ತರ ಕಷ್ಟಗಳನ್ನು ನಿವಾರಿಸಿ ಇಷ್ಟಾರ್ಥಗಳನ್ನು ಪೂರೈಸುವ ದೈವವೆಂದು ಪ್ರಸಿದ್ಧ. ಮಾತು ಬಿಡ ಮಂಜುನಾಥ ಎಂಬ ನಾಣ್ಣುಡಿಯು ಇಲ್ಲಿನ ಸತ್ಯ ಮತ್ತು ಧರ್ಮದ ಸಂಕೇತವಾಗಿದೆ. ಬಾಹುಬಲಿ ಪ್ರತಿಮೆ: ಧರ್ಮಸ್ಥಳದಲ್ಲಿ ಶ್ರವಣಬೆಳಗೊಳದಂತೆ ಭವ್ಯವಾದ ಬಾಹುಬಲಿ ಮೂರ್ತಿಯನ್ನು ಸಹ ಪ್ರತಿಷ್ಠಾಪಿಸಲಾಗಿದೆ. ಇದು ಜೈನ ಧರ್ಮದ ಪ್ರಮುಖ ಕೇಂದ್ರವಾಗಿಯೂ ಗುರುತಿಸಿಕೊಂಡಿದೆ. ಧರ್ಮಸ್ಥಳವು ಕೇವಲ ಒಂದು ಧಾರ್ಮಿಕ ಕ್ಷೇತ್ರವಲ್ಲ, ಅದು ಮಾನವೀಯತೆ, ಸಹಿಷ್ಣುತೆ, ದಾನ ಮತ್ತು ಸಾಮಾಜಿಕ ಸೇವೆಯ ಪ್ರತೀಕವಾಗಿದೆ.